ಸಮುಲ್ಲೇಖನ ಪಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಕ್ಷೇತ್ರಾಧಿದೇವತೆಯಾದಂಥ ಶ್ರೀ ಶಿವಬೋಧರಂಗರಿಗೆ ಕೊಡಮಡುತ್ತ ಈ ಒಂದು ಸ್ಥಾನದ ಅಧಿದೇವತೆಯಾದಂಥ ಜಗನ್ಮಾತೆ ಕಾಳಿಕಾದೇವಿಗೆ ನತಮಸ್ತಕನಾಗಿ ಅದ್ವೈತ ಸಾರ್ವಭೌಮ ವೇದಾಂತ ಚಕ್ರವರ್ತಿ ಸಿದ್ಧಾರೂಢ ಅಪ್ಪಂಗಳ ಪಾದಾರವಿಂದುಗಳಿಗೆ ಪೊಡಮಡುತ್ತ ವಿದ್ಯಾದಿ ಗುರುಗಳನ್ನ ಎನ್ನ ಋಣ್ಮಂದಿರದಲ್ಲಿ ಸ್ಮರಿಸಿಕೊಳ್ತಾ ಇವತ್ತಿನ ಈ ಒಂದು ಶ್ರಾವಣ ಮಾಸದ ಎರಡನೇ ಸೋಮವಾರ ಈ ಒಂದು ಸತ್ಸಂಗ ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಮೂಡಲಗಿ ಹಾಗೂ ಲಯನ್ಸ್ ಕ್ಲಬ್ ಮೂಡಲಗಿ ಹಾಗೂ ಕಾಳಿಕಾದೇವಿ ದೇವಸ್ಥಾನದ ಕಮಿಟಿ ಮೂಡಲಗಿ ಹಾಗೂ ಸತ್ಯ ಸಾಯಿ ಸೇವಾ ಸಮಿತಿ ಮೂಡಲಗಿ ಈ ನಾಲ್ವರು ಬಹುಶಃ ನಮ್ಮ ಆಧ್ಯಾತ್ಮದಲ್ಲಿ ಬರ್ತದ ಚತುರ್ವಿಧ ಪುರುಷಾರ್ಥಗಳು ಅಂತ. ಆ ಪುರುಷಾರ್ಥಗಳನ್ನ ಸಾಧಿಸಲಿಕ್ಕೆ ಈ ನಾಲ್ವರು ಕಾರಣರಂತ ಹೇಳಬಹುದು. ಅಂತ ನಾಲ್ವರು ಕಮಿಟಿಗೆ ವಂದಿಸ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಶರಣು ಬಂಧುಗಳಿಗೂ ಶರಣು ತಾಯಂದಿರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ಅಧಿಕರಣ ವಿಷಯ ಯಾವುದಪ್ಪ ಅಂತಂದ್ರೆ ತತಃ ಕಿಂ ತತಃ ಕಿಂ ಅಂತ. ಇಂದು ನಾವು ಈ ಒಂದು ಪ್ರಪಂಚದ ವ್ಯವಹಾರದಲ್ಲಿ ಮುಳುಗಿದವರಾಗಿದ್ದು ಜನನ ಮರಣಾದಿಗಳಿಂದ ಸುತ್ತಾ ಇದ್ದು ನಮಗೇ ತಿಳಿಯಲಾರದಂತೆ ಎಷ್ಟೋ ದುಃಖಗಳನ್ನ ಅನುಭವಿಸ್ತಾ ಬಂದಿದ್ದೇವೆ.
ಈ ಪ್ರಾಪಂಚಿಕದಲ್ಲಿ ಸುಖ ದುಃಖಗಳು ಅನ್ನುವಂಥವು ಬರ್ತಾನೇ ಇರ್ತಾವ. ಅದೇ ರೀತಿ ಜನನ ಮರಣಗಳು ಅನ್ನುವಂಥವು ಕೂಡ ಬರ್ತಾನೇ ಇರ್ತಾವ. ಅದಕ್ಕೆ ಒಂದು ಕಡೆ ಹೇಳ್ತಾರ, ಪುನರಪಿ ಮರಣಂ ಪುನರಪಿ ಜನನ. ಈ ಜನ್ಮರಣಾದಿಗಳಿಂದ ಮುಕ್ತನಾಗಬೇಕಾದ್ರೆ ಏನು ಮಾಡಬೇಕು ಅನ್ನುವಂಥದ್ದು. ಅದರ ಜೊತೆಗೆ ನಮ್ಮ ಕರ್ಮಾದಿಗಳೇ ಈ ಸುಖ ಆಗಿರ್ಬೋದು, ದುಃಖ ಆಗಿರ್ಬೋದು, ಜೊತೆಗೆ ಜನನ ಮರಣ ಇವುಗಳಿಗೆ ಕಾರಣ ಆಗಿದಾವ ಅಂತ. ಇನ್ನು ಕರ್ಮಗಳನ್ನ ಮಹಾತ್ಮರು ಮೂರು ತೆರನಾಗಿ ಹೇಳ್ತಾರ. ಸಂಚಿತ ಕರ್ಮ, ಆಗಾಮಿ ಕರ್ಮ, ಪ್ರಾರಬ್ಧ ಕರ್ಮ ಅಂತೇಳಿ ಮೂರು ತೆರನಾಗಿ ಮಹಾತ್ಮರು ಹೇಳ್ತಾರೆ. ಈ ಸಂಚಿತ ಮತ್ತು ಆಗಾಮಿ ಕರ್ಮಗಳಿಂದ ನಾವು ಮುಕ್ತರಾಗಬಹುದು. ಆದರೆ ಪ್ರಾರಬ್ಧ ಕರ್ಮ ಅನ್ನುವಂಥದ್ದು ಏನೈತಲ್ಲ, ಅದರಿಂದ ಮುಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಅದನ್ನು ಮಹಾತ್ಮರು ಹೇಳ್ತಾರ, ಪ್ರಾರಬ್ಧವನ ಉಂಡು ತೀರಿಸದಲ್ಲದೆ ಹೋಗಲಾರದು. ನೋಡ್ರಿ, ನಿಮ್ಮ ಪ್ರಾರಬ್ಧವನ್ನ ನಾ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಪ್ರಾರಬ್ಧವನ್ನ ನೀವು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಜೀವದಾಳ ಹೆಂಡತಿ ಅಂದ್ರೆ ಹೆಂಡತಿ ಪಡ್ಕೊಳ್ಳಕ್ ಸಾಧ್ಯ ಇಲ್ಲ, ಬಹಳ ಪ್ರೇಮದಾನ ಮಗ ಅಂದ್ರೆ ಮಗಾನು ಪಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಅವನವನ ಕರ್ಮವನ್ನು ಅವರವರೇ ಅನುಭವಿಸ್ಬೇಕು. ಒಂದು ದೃಷ್ಟಾಂತ ನೆನಪಾಗ್ತದ. ಒಬ್ಬ ದೈವಜ್ಞ ಸಮುದ್ರದ ದಡದಲ್ಲಿ ವಾಯು ವಿಹಾರವನ್ನ ಮಾಡ್ತಾ ಇದ್ದ. ನೀವೇನು ವಾಕಿಂಗ್ ಅಂತ ಹೇಳಲ್ಲ, ಆ ವಾಯು ವಿಹಾರವನ್ನ ಮಾಡ್ತಕ್ಕಂತ ಸಂದರ್ಭದಲ್ಲಿ ಆ ಉಸುಕಿನಲ್ಲಿ ಒಂದು ತಲೆ ಬುರುಡೆ ಸಿಕ್ತು. ತಲೆ ಬುರುಡೆ ಅಂದ್ರೆ ಗೊತ್ತಾಗತ್ತಲ್ರಿ. ಆ ಒಂದು ತಲೆ ಬುರುಡೆ ಸಿಕ್ಕಿತು.
ಆ ದೈವಜ್ಞನಿಗೆ ಎಂತಹ ಜ್ಞಾನ ಇತ್ತು ಅಂತಂದ್ರೆ, ಒಬ್ಬ ಮನುಷ್ಯ ಆಗಿರ್ಬೋದು ಅಥವಾ ತಲೆ ಬುರುಡೆಗಳಾಗಿರ್ಬೋದು, ಅವುಗಳನ್ನ ತನ್ನ ದಿವ್ಯ ದೃಷ್ಟಿಯಿಂದ ನೋಡಿ ಅವುಗಳ ಹಣೆ ಬರಹವನ್ನು ತಿಳಿತಕ್ಕಂಥ ಶಕ್ತಿ ಆ ದೈವಜ್ಞನಿಗೆ ಇತ್ತು. ಇದ್ದಾಗ ಆ ಒಂದು ಏನು ಅವನಿಗೆ ಬುರುಡೆ ಸಿಕ್ತಲ್ಲ, ಅದರ ಹಣೆ ಬರಹವನ್ನ ತನ್ನ ದಿವ್ಯ ದೃಷ್ಟಿಯಿಂದ ನೋಡ್ತಾನ ಅನ್ನುವಂಥದ್ದು. ನೋಡಲಾಗಿ ಆ ಬುರುಡೆಯ ಒಂದು ಬರಹ ಹೆಂಗಿತ್ತು ಅಂತಂದ್ರ, ಮಾಡಬಾರದ ಪಾಪಗಳೆಲ್ಲವನ್ನು ಮಾಡಿ ಸಮಾಜದಿಂದ ಭೇದಭಾವ, ಸಮಾಜದಿಂದ ಬಹಿರ್ಮುಖ, ಇಷ್ಟೆಲ್ಲ ದುಃಖವನ್ನ ಅನುಭವಿಸಿ ಆ ಒಂದು ದುಃಖವನ್ನ ಅನುಭವಿಸಿ ಸಮುದ್ರದ ದಂಡೆಯಲ್ಲಿ ಜಲದಿಂದಲೇ ಅವನಿಗೆ ಮರಣ ಅಂತ ಹೇಳಿ ಅವನ ಒಂದು ಹಣೆ ಬರಹದಲ್ಲಿ ಬರೆದಿತ್ತು. ಮರಣವಾದ ನಂತರವೂ ಕೂಡ ಅವನ ಪ್ರಾರಬ್ಧ ಇನ್ನೂ ಮುಗುದಿಲ್ಲ, ಇನ್ನೂ ಉಳಿದಿದೆ ಅಂತ ಕೂಡ ಬರೆದಿತ್ತು. ಆಶ್ಚರ್ಯ ಆಕತ್ತಲ್ರಿ? ನಾವು ಮರಣದವರೆಗೆ ಮಾತ್ರ ಲೆಕ್ಕ ಹಾಕ್ತೀವಿ. ಆದ್ರ ಆತನ ಹಣೆ ಬರಹ ಹೆಂಗ ಬರೆದಿತ್ತು ಅಂತಂದ್ರ, ಮರಣದ ನಂತರವೂ ಇನ್ನೂ ಸ್ವಲ್ಪ ಪ್ರಾರಬ್ಧ ಉಳಿದಿದೆ ಅಂತ. ಅನ್ನಂತಲೇ ದೈವಜ್ಞನಿಗೆ ಬಹಳ ಆಶ್ಚರ್ಯ ಆಯ್ತು. ಪಟ್ನ ಅದನ್ನು ತೆಗೆದುಕೊಂಡವನ ತನ್ನ ಏನು ಒಂದು ಜೋಳಿಗೆ ಇತ್ತಲ್ಲ, ಆ ಜೋಳಿಗೆ ಒಳಗೆ ಇಟ್ಕೊಂಡು ಬಿಟ್ಟು, ಇಟ್ಕೊಂಡು ಇದರ ಇನ್ನೂ ಉಳಿದಂತ ಪ್ರಾರಬ್ಧ ಏನೈತಿ ನೋಡೋಣ ಅಂತ ಹೇಳಿ ಜೋಳಿಗೆ ಹಾಕೊಂಡ ಮತ್ತು ಹೊರಟು ಬಿಟ್ಟ. ಹೊರಡುವಂತ ಸಮಯದೊಳಗ ಒಬ್ಬ ಶಿಷ್ಯ ಎದುರುಗಡೆ ಬರ್ತಾನೆ. ಎದುರುಗಡೆ ಬಂದ ಕೂಡ್ಲೇನ ಆ ಶಿಷ್ಯನಿಗೆ ಹೇಳ್ತಾನ, ನಿನಗೊಂದು ವಸ್ತುವನ್ನ ಕೊಡ್ತೀನಿ, ಅದನ್ನ ನಿನ್ನ ಮನೆಯ ಒಳಗೆ ಹೋಗಿ ಬಹಳ ಅಂದ್ರೆ ಬಹಳ ಭದ್ರವಾಗಿ ಇಡಬೇಕು ಅಂತೇಳಿ ಶಿಷ್ಯನಿಗೆ ಹೇಳ್ತಾನ.
ಹೇಳಾನಂತಲೇ ಯಾಕಾಗವಲ್ತು, ದೈವಜ್ಞರು ಹೇಳ್ತಿದಾರಂದ್ರ ನಮ್ಮ ಒಳ್ಳೇದಕ್ಕೆ ಹೇಳ್ತಾರ ಅಂತ ಹೇಳಿ ಕೊಡ್ರಿ ಅಪ್ಪ ಓದಿಡ್ತನು ಅಂತ ಹೇಳಿ ಅನ್ನಾನಂತಲೇ ಆ ಜೋಳಿಗೆಯಲ್ಲಿರುವಂತಹ ಒಂದು ಬುರುಡೆಯನ್ನು ತೆಗೆದ ಅವನ ಹಸ್ತದ ಮೇಲೆ ಇಡ್ತಾನೆ. ಅವಾಗ ಶಿಷ್ಯ ಅಂತಾನ, ಏನ್ರಿ ಅಪ್ಪ ಇದು ಅಂತ. ಏನೂ ಮಾತಾಡಬೇಡ, ಸುಮ್ಮನೆ ಓದ್ ಭದ್ರವಾಗಿ ನಿನ್ನ ಮನೆಯೊಳಗೆ ಇಟ್ಬಿಡು ಇಷ್ಟ. ಆಮ್ಯಾಗ ನಾ ಬಂದು ಕೇಳ್ತೇನೋ ಅವಾಗ ನನಗ್ ಕೊಡು. ಆಯ್ತು, ಗುರುವಿನ ವಾಕ್ಯ ಅಂತಿರ್ತಾರ ನೋಡ್ರಿ, ಗುರುವಿನ ಮಾತು ಮೀರಾಕ ಬರಂಗಿಲ್ಲ, ಯಾಕಾಗವಲ್ತು ಅಂತ ಹೇಳಿ ಅದನ್ನು ತೆಗೆದುಕೊಂಡು ಹೋಗ್ತಾನೆ. ಮತ್ತು ಗುರುಗಳು ಹೇಳ್ಯಾರ ಯಾರಿಗೂ ಕಾಣಬಾರ್ದು, ಯಾರಿಗೂ ಗೊತ್ತಾಗಬಾರ್ದು, ಅದನ್ನು ಗುಪ್ತವಾಗಿ ಬಚ್ಚಿಡ್ಬೇಕು ಅನ್ನಾನಂತಲೇ ಅದನ್ನ ಒಂದು ವಸ್ತ್ರದಲ್ಲಿ ಮುಚ್ಕೊಂಡು ಹೋಗ್ತಾನ. ಮನೆಯ ಒಳಗೆ ಒಂದು ಹಳಿ ಸಂದಕ ಅಂತ, ಮೊದಲು ಸಂದಕ ಅಂತ ಇರ್ತಿದ್ದು, ಹಳಿದ ಒಂದು ಸಂದಕ ಇತ್ತು. ಆ ಸಂದಕವನ್ನ ತೆಗೆದ ಅದ್ರೊಳಗಿರದಂತ ಬಟ್ಟೆ ಅಂತ ಇಂಥವು ಏನೇನೋ ಇಟ್ಟಿದ್ದ, ಎಲ್ಲಾನು ತೆಗೆದು ಖಾಲಿ ಮಾಡಿ ಕೇವಲ ಆ ಬುರುಡೆಯನ್ನು ಮಾತ್ರ ಆ ಸಂದಕದಲ್ಲಿ ಇಟ್ಟು ಭದ್ರವಾಗಿ ಕೀಲಿ ಹಾಕಿ, ಆ ಕೀಲಿಯನ್ನು ಹೊರಗಿಟ್ರೆ ಮತ್ತೆ ಯಾರು ಅದನ್ನ ತೆಗೆದು ನೋಡಿದ್ದಾರ ಅಂತೇಳಿ ಕಿಸೆದಾಗ ಹಾಕೊಂಡ ಒಂದನೇ ದಿನ ಹೋದ, ತನ್ನ ಉದ್ಯೋಗಕ್ಕೆ ಹೋದ. ಇನ್ನು ಮನ್ಯಾಗ ನಮ್ಮ ಅವ್ವ ಇದ್ದಳ್ರಿ, ಆಕೆಗೆ ಸಂಶಯ ಇಲ್ಲ, ನಮ್ಮ ಅವ್ವಗಳು ಸಹಜ ಅಲ್ಲ ಇವ್ರು. ನನ್ನ ಗಂಡ ಕದ್ದು ಮುಚ್ಚಿ ತಂದ, ಅದ್ರೊಳಗೆ ಏನೋ ಇಟ್ಟ, ಚಾಲೋ ಆತು ವಿಚಾರ. ರಾತ್ರಿ ಉದ್ಯೋಗ ಮುಗಿಸಿ ಗಂಡ ಮನೆಗೆ ಬಂದ. ಗಂಡ ನನಗೆ ಕೇಳಾಕತ್ತಿದಳ್ರಿ ಹೆಂಡತಿ, ಏನು ತಂದೆ ಅಂತಾದ, ಆ ಪೆಟ್ಟಿಗೆಯೊಳಗ ಆ ಸಂದಕದೊಳಗೆ ಏನ್ ಇಟ್ಟಿದಿ, ಮತ್ತೆ ಯಾಕ ನನಗೂ ಹೇಳೋದಿಲ್ಲನ ಅಂತ ಹೇಳಿ ಹೆಂಡತಿ ಕೇಳಲಿಕ್ಕತ್ತಿದ್ಲು. ಏ ಎಲ್ಲ ತಿಳಿದಿಲ್ಲ, ಅದೆಲ್ಲ ಬೇಡ, ಸುಮ್ಮಿದ್ ಬಿಡ್ನಿ ಅಂತ. ಯಾಕಾಗವಲ್ತು? ಮತ್ತ ಮರುದಿನ ಎರಡನೇ ದಿನ ಬೆಳಕಾಯ್ತ್ರಿ. ಬೆಳಕು ಯಥಾ ಪ್ರಕಾರ ಚಾವಿ ತಗೊಂಡ ಅವನ ಉದ್ಯೋಗಕ್ಕೆ ಹೋದ. ಹೆಂಡತಿಗೆ ಸಮಾಧಾನ ಆಗ್ಲಿಲ್ಲ. ಗಂಡ ನನಗೂ ಹೇಳುವಲ್ಲ, ಅಂತದೇನೈತಿದು ನೋಡೇ ಬಿಡುನು ಅಂತ ಹೇಳಿ ಹೋದ್ಲು. ಸಂದಕದ ಹತ್ರ ಹೋದ್ಲು, ಒಂದು ದೊಡ್ಡ ಕಲ್ಲು ತಗೊಂಡು ಕೀಲಿ ಜಜ್ಜಿ ಒಡೆದು ಬಿಟ್ಲು.
ಒಡಕ್ ತೆಗೆದು ನೋಡ್ತಾಳ, ಒಂದು ಏನೋ ಅರಿವಿ ಸುತ್ತೈತಿ, ಏನೋ ಗಂಡ ಬಂಗಾರ ಬಂಗಾರ ಇಟ್ಟಾನೆ ಆಂಬಲ್ ಅಂತ ಹೇಳಿ. ಯಾಕಂದ್ರ ಆಭರಣ ಅಂದ್ರ ಬಹಳ ಪ್ರಿಯ, ಆಭರಣ ಪ್ರಿಯರು. ತೆಗೆದು ನೋಡ್ತಾಳ, ಒಂದು ಬುರುಡೆ. ನನ್ನ ಗಂಡಗೇನ್ ತಲಿ ಕೆಟ್ಟೈತಿನ ಅಂತಂದ್ಲು. ಒಂದು ಯಾರ್ದೋ ಏನೋ ಒಂದು ಬುರುಡೆ ತಂದ ಪೆಟ್ಟಿಗೆಯೊಳಗೆ ಇಷ್ಟು ಭದ್ರವಾಗಿ ಇಟ್ಟು ಕಿಲಿ ಹಾಕಿ ಕಿಲಿನೂ ಕಿಶಾಗಿ ಇಟ್ಕೊಂಡು ಹೋಗ್ತಾನಂದ್ರೆ ಇವಂಗ ತಲಿ ಕೆಟ್ಟೈತಿನ ಅಂತೇಳಿ ಹೆಂಡತಿ ವಿಚಾರ ಮಾಡ್ತಾಳ. ವಿಚಾರ ಮಾಡಿ ಇನ್ನ ಸಂಶಯ ಬತ್ತಲ್ರಿ, ಮತ್ತೇನಾರ ಇಟ್ರೆ ತಲೆ ಕೆಡಿಸ್ಕೊತಿರ್ಕಿಲ್ಲ. ಒಂದು ಬುರುಡೆ ಅಂತಂದಿಟ್ಟಾನ ಅಂದ್ರ ಇದ್ರ ಇತಿಹಾಸ ತಿಳ್ಕೊಬೇಕಲ್ಲ. ಇನ್ನ ಮಗ್ಗಲ ಮನೆಯವ್ರ ಅವ್ರ ಇವ್ರನ್ನ ಕೇಳ್ಯಾರ ತಿಳ್ಕೊಳ್ಳೋಣ ಅಂತೇಳಿ ಆ ಹೆಣ್ಮಗಳು ಹೊರಗೆ ಬರ್ತಾಳ. ಹೊರಗೆ ಬಂದು ಆಚಿಕ ಈಚಿಕ ಹನಿಕೆ ಹಾಕಿ ನೋಡ್ತಾಳ. ನೋಡಾನಂತ್ಲೆ ಯಾರು ಕಾಣೋದಿಲ್ಲ. ಅಷ್ಟೊತ್ತಿಗೆ ಅಲ್ಲೇ ಮಗ್ಗಲು ಒಂದು ಮುದುಕಿ ಕ್ಯಾಕರ್ಸ್ಕೊಂತ ಕುಂತಿರ್ತೈತಿ. ಬಾಳ ಜಬತ್ತಿರ್ತೈತ್ರಿ ಅದು ಮುದುಕಿ. ಈಕೆ ಎಷ್ಟಾದ್ರೂ ವಯಸ್ಸಾದಕ್ಕೆದಾಳ. ನಾ ಮದುವೆಯಾಗಿ ಒಂದು ವರ್ಷ ಆಯ್ತು, ನನ್ನ ಗಂಡ ಹೆಂಗ ಅನ್ನೋದು ನನಗಿನ್ನೂ ಪೂರ್ಣ ತಿಳಿದಿಲ್ಲ. ಆ ಮುದುಕಿ ನನ್ನ ಗಂಡನ ಹುಟ್ಟಿದಾಗಿಂದ ನೋಡ್ಕೊಂತ ಬಂದಾಳು, ಅಕ್ಕಿಗೆ ಏನಾರ ಗೊತ್ತಿರ್ಬೋದು, ನಾ ಇದನ್ನ ಕೇಳುನು ಅಂತ ಹೇಳಿ ಆ ಮುದುಕಿನ ಕರೀತಾಳ. ಕರೆದ, ಇಲ್ಲ ಆಯಿ, ನನ್ನ ಗಂಡ ನಿನ್ನೆ ಮತ್ತ ಹಿಂಗ ಒಂದು ಬುರುಡೆ ತಂದ ಹಿಂಗ ಭದ್ರವಾಗಿ ಇಟ್ಟದಾನ, ಅದ್ರದ್ದು ಏನ್ ಹಕ್ಕಿಕತ್ ತಿಳಿವಲ್ತು, ಮತ್ ನಂದಾರ ಮದುವೆಯಾಗಿ ವರ್ಷ ಆಗೈತಿ, ನೀ ನನ್ನ ಗಂಡನ್ ಸಣ್ಣಾಗಿದ್ದಾಗಿಂದ್ರ ನೋಡ್ಕೊಂತ ಬಂದೆ ಅವ ಹೆಂಗದಾನ ಅಂತೇಳಿ, ಅದಕ್ಕ ನಿನಗೆ ಏನಾರ ಗೊತ್ತೈತಿನ ಅಂತ ಕೇಳೋ ಸಂಬಂಧ ಕರೆದ್ದನು ನಾನ. ಅದು ಮುದುಕಿ ಬಾಳ ಜಾಬದೈತ್ರಿ, ಒಂದೊಂದ್ ಇರ್ತಾವ. ಇದ ಸಮಯ ಬಾಳ ಚಲೋ ಐತಿ ಅಂದದ್ ನನ. ಅಯ್ಯ ತಂಗಿ ಏನೈತಿ ನೋಡುನು ನಡಿ ಅಂದ್ಲು. ನನಗುಡ್ದ ಹೋದ್ರು, ಹೋಗಿ ಪೆಟ್ಟಿಗೆ ತೆಗೆದ್ರು, ಬುರುಡೆ ಇದೈತೆ ನಾನು. ಅಯ್ಯ ತಂಗಿ ನಿನಗ್ ಗೊತ್ತಿಲ್ಲೇನ, ನೀನು ಕೊಡುವಾಗ ನಿಮ್ಮ ಮನ್ಯಾರು ವಿಚಾರ ಮಾಡ್ಲಿಲ್ಲೇನ? ಮೊದಲು ಒಂದು ಮದುವೆ ಆಗಿತ್ತು ನಿನ್ನ ಗಂಡ, ಬಿತ್ತು ಬಿಟ್ಟಳು. ನಿನ್ನ ಗಂಡ ಮೊದಲು ಒಂದು ಮದುವೆ ಆಗಿದ್ದ, ಬಹಳ ಪ್ರೀತಿ ಇದ್ದಕ್ಕಿ ಮ್ಯಾಗ, ಆಕಿ ಸತ್ರು ಆಕಿ ತಲಿ ಸರಿಸ್ ಬಿಟ್ಟಿಲ್ಲ ನೋಡೋದು ಬಾಬಾ ತಂದು ಇಲ್ಲಿ ಇಟ್ಟೈತಿ ಅಂತ ಹೇಳಿ ಮುದುಕಿ ಬೆಂಕಿ ಹಚ್ಚಿಬಿಟ್ಟಳು. ಆ ಹೆಣ್ಣು ಮಗಳಿಗೆ ಸಿಟ್ಟು ಬಂತು. ಯಾರಿಗೆ ಸಿಟ್ಟು ಬರೋದಿಲ್ರಿ, ಬರ್ತೈತಿಲ್ರಿ. ಸಿಟ್ಟು ಬಂತು. ಸಿಟ್ಟು ಬರಾನ ಆ ಬುರುಡೆಯನ್ನ ತಂದು ಒಳಕಲ್ಲಾಗ ಹಾಕಿ ಹಾರಿಯಿಂದ ಕುಟ್ಟಿ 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 ಪುಡಿ ಮಾಡಿಬಿಟ್ರು.
ಪುಡಿ ಮಾಡಿ ಒಂದು ಬಟ್ಟೆಯಲ್ಲಿ ಗಂಟು ಕಟ್ಟಿ ಒಂದು ಮೂಲ್ಯಾಗ ಒಗದ್ಲು. ತಾನೊಂದು ಕಡೆ ಹೋಗಿ ತಲಿಗೆ ಒಂದ್ ಸುತ್ತಗೊಂದು ಗಪ್ಪ ಮಲಿಗೆ ಬಿಟ್ಲು. ಪಾಪ ಗಂಡ ಬತ್ತ ಆ ಕಡೆಯಿಂದ. ದಿನ ಬರ್ಗುಡ್ದರಿ, ನೀರ್ ತಗೋರಿ, ಚಾ ತಗೋರಿ, ಏನ್ ತಿಂತೇರೇನ್ರಿ ಅಂತ ಎಷ್ಟು ಸೇವಾ ಮಾಡಕ್ಕೆ. ಅವತ್ ರೀನೂ ಇಲ್ಲ, ಏನೂ ಇಲ್ಲ, ಹೂನೂ ಇಲ್ಲ, ಹಾನೂ ಇಲ್ಲ. ಕೆಲವರಿಗೆ ಅನುಭವ ಆಗಿರ್ತದೆ. ನನ್ನ ಹೋಗಿ ಯಾಕ ಆರಾಮ ಇಲ್ಲ ಅಂದ್ರ ಅದಕ್ಕೂ ಮಾತಿಲ್ಲ, ಊಟ ಮಾಡಿಯೋ ಇಲ್ಲ ಅಂದ್ರ ಅದಕ್ಕೂ ಮಾತಿಲ್ಲ. ಏನೆಲ್ಲ ಮಾತಾಡ್ಸ್ಲಿಕ್ಕತ್ತಿದಾನ ಗಂಡ, ಆದ್ರ ಹೆಂಡತಿ ಮಾತಾಡವಾಳು ಶಟ್ಗೊಂದು ಮಲಿಗೆ ಬಿಟ್ಟದ. ಹೋಗ್ಲಿ, ನನಗೊಂದು ಕಪ್ ಚಾ ಮಾಡಿ ಕೊಡ ಅಂತಂದ. ಅಂದ ತಕ್ಷಣವೇ ಅವಾಗ ಹೇಳಿದ್ಲಕ್ಕೆ, ಅಕ್ಕಿ ಕಡೆನ ಮಾಡಿಸ್ಕೋ. ಗಂಡಗ ಆಶ್ಚರ್ಯ ಆಯ್ತ್ರಿ, ಚಾ ಮಾಡಿಕೊಡ ಅಂದ್ರ ಅಕ್ಕಿ ಕಡೆನ ಮಾಡಿಸ್ಕೋ ಅಂತ. ಯಾಕ ಹಿಂಗ್ಯಾಕ ಆಡಾಕತ್ತಿ, ಏನಾಗೈತಿ ನಿನಗ, ಆಕಿನ ಕೇಳ. ನೋಡ್ರಿ ಇವು ಮಾತುಗಳು. ಅವ ಏನ್ ಮಾತಾಡ್ತಾನಲ್ಲ ಎಲ್ಲಾಕು ಅಕ್ಕಿನ ಕೇಳು, ಅಕ್ಕಿ ಕಡೆನ ಕೇಳು, ಅಕ್ಕಿ ಕಡೆನ ಮಾಡಿಸ್ಕೋ. ಪಾಪ ಗಂಡಗಾರ ಏನೋ ಅರ್ಥ ಆಗವಲ್ತು. ಐತಿ ಜಗಳ ಜಗಳ ಆಯ್ತು. ಶಟಗೊಂದು ಅವೊಂದು ಕಡೆ ಮುಖ, ಈಕೆ ಒಂದು ಕಡೆ ಮುಖ, ಹಿಂಗ ರಾತ್ರಿ ಎಲ್ಲ ಕಳೆದು. ಮೂರನೇ ದಿನ ಗುರುಗಳು ಬಂದ್ರಿ, ದೈವಜ್ಞ ಅವ್ರ ಮನೆಗೆ ಬಂದ. ಏಪಾ ಶಿಷ್ಯ ಏನ್ ಮಾಡಕತ್ತೀಪ ಅಂತ ಬಂದ. ಅಂದವ, ಮಾರಾಯ ಎಲ್ಲಿಂದಾರ ಬಂದಿವ ನೀ, ನನ್ನ ಸಂಸಾರ ಎಲ್ಲ ಹಾಳು ಮಾಡಿಬಿಟ್ಟಿ, ಯಾ ಬುರುಡಿ ತಂದಿಟ್ಟೇವ ಮಾರಾಯ ನೀ, ಆ ಬುರುಡಿ ಸಂಬಂಧ ಇವತ್ತು ನಮ್ಮ ಮನ್ಯಾಗ ಜಗಳ ಹತ್ತೈತಿ ಅಂತಂದ. ನಾನು ದೈವಜ್ಞ, ಅವಂಗೆಲ್ಲ ಗೊತ್ತ್ರಿ. ಹೌದಾ, ಜಗಳ ಹತ್ತೈತಿ, ಎದ್ರ ಸಂಬಂಧ ಜಗಳ ಹತ್ತೈತಿ? ಆ ಬುರುಡೆ ಸಂಬಂಧ. ಯಾಕ? ಆಕೇನೋ ನಾನು ಮೊದಲನೇ ಐತೆ ಅಂತ ಆಕೆಗೆ ಯಾರೋ ಹೇಳ್ಯಾರಂತ, ಏನೇನೋ ಆಗೈತೆ ಅಂತ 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 ಅಂತೇಳಿ ಎಲ್ಲ ಹೇಳಿಕತ್ತಿದ. ಮತ್ತೆ ಎಲ್ಲಿ ಐತದ? ಅಲ್ಲಿ ನೋಡುದು, ಅಲ್ಲಿ ಒಳಕಲ್ಲಾಗ ಹಾಕಿ ಕುಟ್ಟಿ ಕುಟ್ಟಿ ಪುಡಿ ಮಾಡಿ ಗಂಟು ಕಟ್ಟಿ ಇಟ್ಟದ. ಅವಾಗ ದೈವಜ್ಞ ಹೇಳಿದ, ಆ ಬುರುಡೆ ಪ್ರಾರಬ್ಧ ಇನ್ನೂ ಹೆಂಗಿತ್ತು ಅಂತಂದ್ರ ಸತ್ತ ಮ್ಯಾಗೂ ಅದ. ಆ ಬುರುಡೆ ಅನ್ನೋದೇನದ ಅಲ್ಲ, ಒಣಕಿಯಿಂದ ಕುಟ್ಟಿಸ್ಕೊಂಡು ಪುಡಿ ಆಗುವಷ್ಟು ಇನ್ನೂ ಪ್ರಾರಬ್ಧ ಉಳಿದಿತ್ತದ.
ಇವಾಗ ಅದರ ಪ್ರಾರಬ್ಧ ತೀರಿತು, ನೀವಿಬ್ರು ಜಗಳಾಡಬೇಡ್ರಿ ಅಂತ ಹೇಳಿ ನಡೆದಂತ ಘಟನೆಯನ್ನ ಆ ಇಬ್ರು ಗಂಡ ಹೆಂಡತಿಗೆ ಹೇಳಿ ಹೆಂಡತಿನ ಸಮಾಧಾನ ಮಾಡಿ ಆ ಪುಡಿ ಅಂತ ತಗೊಂಡು ನಾವು ದೈವಜ್ಞ ಹೋದ. ಇದನ್ನ ಹೇಳೋ ತಾತ್ಪರ್ಯ ಏನು ಅಂತಂದ್ರ, ಒಂದು ಬುರುಡಿಗೆ ಇನ್ನೂ ಪ್ರಾರಬ್ಧ ಉಳಿದದ್ರ ಪ್ರಾರಬ್ಧ ಹೆಂಗಿತ್ತಂದ್ರ ಸತ್ತೈತೆ ಅಂತ ಹೇಳಿ ಅದನ್ನ ಯಾರೂ ಲಕ್ಷ್ಯ ಕೊಟ್ಟಿರ್ಕಿಲ್ಲ. ಅಂತ ಬುರುಡೆ ಇನ್ನೂ ಸತ್ತ ಮ್ಯಾಗೂ ಕೂಡ ಒಂದು ಒಣಕೆಯಿಂದ ಕುಟ್ಟಿಸ್ಕೊಳ್ತೈತೆ ಅಂದ್ರ ಅದ್ರ ಪ್ರಾರಬ್ಧ ಎಷ್ಟು ಸುಮಾರು ಐತಿ ನೋಡ್ರಿ. ಸುಮಾರು ಅಂತೀರಿ, ಚಲೋ ಅಂತೀರಿ. ಹಂಗ ನಮ್ಮ ಜನನ ಮರಣ ಮತ್ತು ಕಷ್ಟ ಸುಖ ಸುಖ ದುಃಖ ಅನ್ನುವಂಥವುಗಳು ಏನದಾವಲ್ಲ, ಇವು ಸಂಚಿತ ಆಗಾಮಿ ಪ್ರಾರಬ್ಧ ಅನ್ನತಕ್ಕಂಥ ಕರ್ಮಗಳ ಮೇಲಿಂದ ನಿರ್ಮಾಣ ಆಗ್ತಾವ. ಹೆಂಗಪ್ಪ ಅಂದ್ರ, ಇವತ್ತು ಹಗೆದಾಗ ಜ್ವಾಳ ಅಂತ ಇಡ್ತಿದ್ರು ಅವಾಗ ಮೊದ್ಲಿನ ಜನ ಹಗೆ ಅಂತ ಇರ್ತಿದ್ರು. ಈಗಿನವ್ರು ಎಲ್ರಿ 1 ಕಿಲೋ ತರ್ತಾರೋ, ಬೀಸ್ಕೊಂಡ್ ಬರ್ತಾರ, ಇಲ್ಲ ಹಿಟ್ಟ ತರ್ತಾರ. ಹಗೆದಾಗ ನೂರಾರು ಚೀಲಗಟ್ಟಲೆ ಜೋಳವನ್ನ ಕಾಳ ಕಡಿಗಳನ್ನ ಸಂಗ್ರಹಿಸಿ ಇಡ್ತಾ ಇದ್ರು. ಅವುಗಳಲ್ಲಿ ತಮಗೆ ಎಷ್ಟು ಬಳಕೆಗೆ ಬೇಕಷ್ಟು ಬಳಸ್ತಾ ಇದ್ರು, ಉಳಿದದ್ದನ್ನ ಅಲ್ಲೇ ಇಡ್ತಾ ಇದ್ರು. ಇನ್ನು ಕೆಲವನ್ನ ಬಿತ್ತಲಿಕ್ಕೆ ಬೀಜವಾಗಿ ಬಳಸ್ತಾ ಇದ್ರು. ಹಗೆಯಲ್ಲಿ ಇರುವಂತ ಜ್ವಾಳ ಅನ್ನುವಂಥದ್ದು ಏನೈತಲ್ಲ, ಅದು ಸಂಚಿತ ಕರ್ಮ. ನಿಮಗೆ ತಿಳಿಯೋ ಸಂಬಂಧ ಅದನ್ನು ಉದಾಹರಣೆ ಕೊಡೋದು ಇಷ್ಟ. ಹಗೆಯಲ್ಲಿ ಏನು ಜ್ವಾಳ ಅನ್ನೋದೈತಲ್ಲ, ಅದು ಸಂಚಿತ ಕರ್ಮ. ಇನ್ನ ಅಗೇದಾನೋ ಜ್ವಾಳ ತನಗೆ ಎಷ್ಟು ಬೇಕಷ್ಟು ತೆಗೆದುಕೊಂಡು ಊಟವನ್ನು ಮಾಡ್ತಾನಲ್ಲ, ಅದು ಪ್ರಾರಬ್ಧ ಕರ್ಮ. ಇನ್ನ ಮುಂದೆ ನಮಗೆ ಬೇಕು ಅಂತೇಳಿ ಹೊಲಕ್ಕೆ ಹೋಗಿ ಬಿತ್ತತಾರಲ್ಲ, ಬಿತ್ತಲಿಕ್ಕೆ ಅಂತೇಳಿ, ಆ ಬಿತ್ತತಕ್ಕಂತ ಬೀಜ ಅದು ಆಗಾಮಿ ಕರ್ಮ, ಅದನ್ನು ಮುಂದೆ ಉಣ್ಬೇಕು. ಅದಕ್ಕೆ ಒಂದು ಮಾತು ಹೇಳ್ತಾರೆ, ಹಿಂದೆ ಮಾಡಿದುದನ್ನು ಹಿಂದುಂಡುನಬೇಕು, ಹಿಂದು ಮಾಡಿದುದನ್ನು ಮುಂದುಂಡುನಬೇಕಾತ್ಮ ಅಂತ. ಈ ಸದ್ದ ನೀವು ಅಡಿಗೆ ಮಾಡ್ಯಾರಂದ್ರ ಪಾಟ್ನ ಉಣ್ಣಾಕ್ ಸಾಧ್ಯ ಇಲ್ರಿ, ಅದನ್ನ ಅರಿಶೆ ಉಣ್ಣಬೇಕು. ಹಂಗ ನಮ್ಮ ಪಾಪ ಪುಣ್ಯದ ಪರಿಪಾಪಗಳಿಂದ ಈ ಸುಖ ದುಃಖ ಅನ್ನುವಂಥವುಗಳು ಬರ್ತಾವ. ಆ ಸುಖ ದುಃಖಗಳನ್ನ ದೂರ ಮಾಡ್ತಕ್ಕಂತ ಶಕ್ತಿ ಯಾರಿಗೆ ಅದ ಅಂದ್ರ ಗುರುವಿಗೆ ಅದ. ಆದ್ರೆ ಇವತ್ತು ನಾವೆಲ್ಲ ಏನ್ ಮಾಡತ್ತೀವಿ, ನನಗ ಬಹಳ ಐಶ್ವರ್ಯ ಅದ, ಅಂತಸ್ತದ, ಏನೆಲ್ಲ ಅದ ಅಂತ ಹೇಳಿ ನಾವು ಆ ಗುರುವಿನ ಸಂಘದಿಂದ ದೂರ ಆಗಕತ್ತೀವಿ. ಅದಕ್ಕ ಆದಿ ಜಗದ್ಗುರುಗಳಾದಂತ ಶಂಕರಾಚಾರ್ಯರು ತಮ್ಮ ಒಂದು ಗುರು ಅಷ್ಟಕದಲ್ಲಿ ಬಹಳ ಚಂದ ಹೇಳ್ತಾರ. ಶರೀರಂ ಸುರೂಪಂ ತಥಾವಾ ಕಲತ್ರಂ ಯಶಶ್ಚಾರು ಚಿತ್ರಂ ಧನಮೇರು ತುಲ್ಯಂ ಗುರೋರಂಘ್ರಿ ಪದ್ಮೇ ಮನಶ್ಚೇನ ಲಗ್ನಂ ತತಃ ಕಿಂ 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 ಕಲತ್ರಂ ಧನಂ ಪುತ್ರ ಪೌತ್ರಾದಿ ಸರ್ವಂ ಗೃಹಂ ಬಾಂಧವಾ ಸರ್ವಮೇತದೀ ಜಾತಂ ಗುರೋರಂಘ್ರಿ ಪದ್ಮೇ ಮನಶ್ಚೇನ ಲಗ್ನಂ ತತಃ ಕಿಂ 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 ಷಡಂಗಾದಿವೇದೋ ಮುಖೇ ಶಾಸ್ತ್ರವಿದ್ಯಾ ಕವಿತ್ವಾದಿಗದ್ಯಂ ಸುಪದ್ಯಂ ಕರೋತಿ ಗುರೋರಂಘ್ರಿ ಪದ್ಮೇ ಮನಶ್ಚೇನ ಲಗ್ನಂ ತತಃ ಕಿಂ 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 ತತಃ ಕಿಂ. ನೋಡ್ರಿ, ಯಾವ ಆದಿ ಜಗದ್ಗುರು ಶಂಕರಾಚಾರ್ಯರು ಬಹಳ ಸೊಗಸಾಗಿ ಹೇಳ್ತಾರ, ಶರೀರಂ ಸ್ವರೂಪಂ ತಥಾವಾ ಕಲತ್ರಂ. ಆ ಪರಮಾತ್ಮ ಒಳ್ಳೆ ಶರೀರವನ್ನು ಕೊಟ್ಟಿದ್ದಾನ, ಸ್ವರೂಪಂ ಸುಂದರವಾದಂತ ರೂಪವನ್ನ ಕೊಟ್ಟಿದ್ದಾನ, ಕಲತ್ರಂ ಧನಂ, ಕಲತ್ರ ಅಂದ್ರೆ ಹೆಂಡತಿ, ಸುಂದರವಾದಂತ ಹೆಂಡತಿಯನ್ನ ಕೊಟ್ಟಿದ್ದಾನ, ಧನಂ ಐಶ್ವರ್ಯವನ್ನ ಕೊಟ್ಟಿದ್ದಾನ, ಯಶಶ್ಚಾರು ಚಿತ್ರ, ಯಶಸ್ಸು ಅನ್ನತಕ್ಕಂಥದ್ದು ಬಹಳಷ್ಟು ಚಾರು ಚಿತ್ರವಾಗಿ ನಿರ್ಮಾಣವಾಗ್ಯದ. ಆ ಮೇರು ಪರ್ವತದಷ್ಟು ಸಾಕಷ್ಟು ಹಣ, ಅಂತಸ್ತು, ಹೆಸರು, ಯಶಸ್ಸು ಎಲ್ಲವನ್ನು ಕೊಟ್ಟಿದ್ದಾನ. ಆದ್ರ ಗುರು ರಂಗ್ರಿ ಪದ್ಮೆ ಮನಶ್ಚೇನ ಲಗ್ನಂ, ಆ ಗುರುವಿನ ಪಾದ ಕಮಲಗಳಲ್ಲಿ ನೀನು ಶರಣಾಗದಿದ್ದರೆ ಏನು ಫಲ, ಏನು ಫಲ, ತತಕ್ಕಿಂ ತತಕ್ಕಿಂ, ಏನು ಫಲ, ಏನು ಫಲ ಅಂತ ಕೇಳ್ತಾರ. ಅದಕ್ಕಾಗಿ ಈ ಒಂದು ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಅನ್ನುವಂಥದ್ದು ಆಗಬೇಕಾಗಿತ್ತು ಅಂತಂದ್ರ ಗುರುವಿನ ಪಾದ ಕಮಲಗಳಲ್ಲಿ ನಾವು ಶರಣಾಗಲೇಬೇಕು ಅನ್ನುವಂತ ಒಂದು ಆಜ್ಞೆಯನ್ನ ಶಂಕರಾಚಾರ್ಯರು ಬಹು ಸೊಗಸಾಗಿ ಕೊಡ್ತಾರ. ಯಾಕಪ್ಪ ಅಂತಂದ್ರ ಇವತ್ತ ಭರ್ಗೋ ನರಾಕೃತಿ ಅಂತ ಕರೀತಾರ. ಪರಮಾತ್ಮನಿಗೆ ಪ್ರತ್ಯಕ್ಷನಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಆ ಪರಮಾತ್ಮ ಯಾವ ರೂಪದಲ್ಲಿ ಪ್ರತ್ಯಕ್ಷನಾಗಿದ್ದಾನ ಅಂತಂದ್ರ ನರಾಕೃತಿ. ಇವತ್ತು ಗುರುಗಳು, ಮಹಾತ್ಮರು, ಸಾಧುಗಳು, ಸಂತರು, ಸತ್ಪುರುಷರು ಅವರ ರೂಪದಲ್ಲಿ ಆ ಗುರು ಅನ್ನತಕ್ಕಂಥವ ಪ್ರತ್ಯಕ್ಷನಾಗಿದ್ದಾನ ಅನ್ನುವಂಥದ್ದು. ಅದಕ್ಕೆ ಒಂದು ಕಡೆ ಹೇಳ್ತಾರ, ನ ಗುರುರಧಿಕಂ ನ ಗುರುರಧಿಕಂ ಅಂತ. ಗುರುವಿನಿಗಿಂತ ಅಧಿಕವಾದದ್ದು ಯಾವ್ದಾರ ಐತೇನ್ರಿ? ಇಲ್ಲ. ಅದಕ್ಕ ನಮ್ಮ ಈ ಒಂದು ಪ್ರಪಂಚ ಬಂಧನಗಳಿಂದ ನಮ್ಮನ್ನ ಮುಕ್ತನನ್ನಾಗಿ ಮಾಡಬೇಕು ಅಂತಂದ್ರ ಅದಕ್ಕೆ ಯಾರು ಬೇಕು ಅಂತಂದ್ರ ಗುರುನೇ ಬೇಕು. ಅದಕ್ಕೆ ಹೇಳಿದ್ರ ಅವರು, ಗುರು ರಂಗ್ರಿ ಪದ್ಮೆ ಮನಶ್ಚೇನ ಲಗ್ನಂ. ಆ ಗುರುವಿನ ಪಾದದ ಜೊತೆಗೆ ನೀ ಪಾದದಲ್ಲಿ ಬೀಳದೇ ಇದ್ರೆ, ಆ ಪಾದ ಕಮಲಗಳಿಗೆ ಶರಣಾಗದೇ ಇದ್ರೆ ಏನು ಫಲ? ನಿನ್ನಲ್ಲಿ ಎಷ್ಟು ಐಶ್ವರ್ಯ ಇದ್ರಾರ ಏನ, ಅಂತಸ್ತಿದ್ರಾರ ಏನ, ಏನಿದ್ರೆ ಏನು, ಅದರಿಂದ ಏನು ಪ್ರಯೋಜನ ಅನ್ನುವಂತ ಮಾತು. ಅದಕ್ಕ ಒಂದು ಕಡೆ ಉಪನಿಷತ್ನಲ್ಲಿ ಬಹಳ ಚಂದ ಹೇಳ್ತಾರ, ಅಶರೀರೋಪಿ ಸರ್ವತ್ರ ವ್ಯಾಪಕೋಪಿ ನಿರಂಜನ ಆತ್ಮಮಾಯಾ ಶರೀರಸ್ಯ ವಿಬುದ್ಧೇಶಿಕ ಭಾಸ್ಕರ ಅಂತ ಮಾತು ನೋಡ್ರಿ. ಈ ಪರಮಾತ್ಮನ ಸ್ವರೂಪ ಅನ್ನುವಂಥದ್ದು ಹೆಂಗದ ಅಂದ್ರ ಅಶರೀರೋಪಿ, ಅಶರೀರಿಯದ, ಸರ್ವತ್ರ ವ್ಯಾಪಕೋಪಿ, ಸರ್ವತ್ರ ವ್ಯಾಪಕವಾಗ್ಯದ, ನಿರಂಜನ, ನಿರಂಜನ ಸ್ವರೂಪವಾಗಿ ಬೆಳಗ್ತಾದ. ಹೆಂಗ? ಆತ್ಮಮಾಯಾ ಶರೀರಸ್ಯ ವಿಬುದ್ಧೇಶಿಕ ಭಾಸ್ಕರ. ಆತ್ಮ ಅನ್ನುವಂಥದ್ದು ಈ ಮಾಯಾ ಶರೀರದಲ್ಲಿ, ಹಂಗ ಶರೀರ ಅನ್ಲಿಲ್ರಿ ಅವ, ಮಾಯಾ ಶರೀರ ಅಂದ. ಈ ಮಾಯಾ ಶರೀರದಲ್ಲಿ ಹೆಂಗ ಬೆಳಗ್ತದ ಅಂದ್ರ ವಿಬುದ್ಧೇಶಿಕ ಭಾಸ್ಕರ. ಭಾಸ್ಕರ ಅಂದ್ರೆ ಯಾರು? ಸೂರ್ಯ. ಸೂರ್ಯನ ತರ ಬೆಳಗ್ತಾ ಇದೆ ಅಂತ. ಯಾವುದು? ಆತ್ಮಸ್ವರೂಪ ಅನ್ನುವಂಥದ್ದು. ನೋಡ್ರಿ, ಇವತ್ತ ಆ ಸೂರ್ಯ ಅಂತಕ್ಕಂಥವ ಸೂರ್ಯೋದಯವಾದ ಕೂಡಲೇ ಬರ್ತಕ್ಕಂಥ ಆ ಸೂರ್ಯ ಕೇವಲ ಹೊರಗಿನ ಪ್ರಪಂಚವನ್ನ ಮಾತ್ರ ಬೆಳಗುವವನಾಗಿದ್ದಾನ. ಹೌದಲ್ರಿ? ಇವತ್ತ ಆ ಸೂರ್ಯ ಬರ್ತಾನಲ್ರಿ, ನೋಡಿರ್ಲ ಎಲ್ಲಾರು ಸೂರ್ಯನ ನೋಡಿರಿ ಇಲ್ರಿ? ಹ್ಞೂ ಅರ ಅನ್ರಿ, ಇಲ್ಲರ ಅನ್ರಿ. ಆ ಸೂರ್ಯ ಹೊರಗಿನ ಪ್ರಪಂಚವನ್ನು ಮಾತ್ರ ಬೆಳಗ್ತಾ ಇದ್ದಾನ. ಮನೆ ಒಳಗೆ ಎಲ್ಲಾ ಕಿಟಕಿ ಕದ ಎಲ್ಲಾ ಬಂದ್ ಮಾಡ್ರಿ, ಏನಾಕತಿ ಹೇಳ್ರಿ? ಏನಾಕತಿವ? ಕತ್ಲಾಗ್ತತಿ. ಸೂರ್ಯನ ಕಿರಣಗಳು ಎಲ್ಲಿ ಬೀಳ್ತಾವ ಅಲ್ಲಿ ಮಾತ್ರ ಬೆಳಗ್ತಾನ.
ಆದ್ರ ಆತ್ಮ ಅನ್ನತಕ್ಕಂತ ಸೂರ್ಯ ಬಹಿರಂಗ ಮತ್ತು ಅಂತರಂಗಗಳೆರಡನ್ನೂ ಬೆಳಗ್ತಾನ. ಇವತ್ತು ಆತ್ಮ ಅನ್ನುವಂತ ಸೂರ್ಯ ನಮ್ಮೊಳಗ ಅದಾನ ಅಂತೇಳಿ ನಾವು ಹಗಲಿನೂ ವ್ಯವಹಾರ ಮಾಡ್ತೇವೆ, ರಾತ್ರಿನೂ ವ್ಯವಹಾರಗಳನ್ನು ಮಾಡ್ತೇವೆ. ಅಂತರಂಗ ಬಹಿರಂಗಗಳು ಎರಡನ್ನೂ ಬೆಳಗ್ತಾ ಇದ್ದಾನ. ಅಂತ ಸೂರ್ಯ ಯಾರು ಅಂದ್ರ ಆತ್ಮ. ಅದನ್ನ ಹೇಳಿದ್ರು ಅವರು, ಆತ್ಮಮಾಯಾ ಶರೀರಸ್ಯ ವಿಬುರ್ದೇಶಿತ ಭಾಸ್ಕರ. ಅಂತ ಭಾಸ್ಕರ ಸೂರ್ಯ ಅದಾನ, ಅದರ ಜ್ಞಾನ ನಮಗಾಗ್ಬೇಕಾಗದ. ಆ ಜ್ಞಾನ ಎಲ್ಲಿಂದ ಸಿಗ್ತದ ಅಂದ್ರ ಗುರುವಿನಿಂದ ಸಿಗ್ತದ. ಇನ್ನು ಗುರುವಿನಿಂದ ಸಿಗ್ತೈತೆ ಅಂತೇಳಿ ಹೋಗಿ ಒಮ್ಮೆಗೆ ಉಪದೇಶ ಕೇಳಿದ್ರೆ ಗುರುಗಳು ಉಪದೇಶ ಕೊಡುದಿಲ್ಲ. ಕೊಡ್ತಾರೆ? ಇಲ್ಲ. ಅದಕ್ಕೆ ಏನ್ ಮಾಡ್ಬೇಕು ನಾವು? ಗುರು ಸೇವೆಯನ್ನ ಮಾಡ್ಬೇಕು, ಗುರುವಿನಲ್ಲಿ ಭಕ್ತಿಯನ್ನು ಮಾಡ್ಬೇಕು. ಇಷ್ಟೆಲ್ಲಾ ಮಾಡಿದ್ರು ಗುರು ಕೊಡ್ತಾನಂತ ಗ್ಯಾರಂಟಿ ಇಲ್ಲ. ಗುರುವಿಗೆ ಶಿಷ್ಯನ ಮ್ಯಾಗ ಮನಸ್ಸು ಬರ್ಬೇಕು, ಅವಾಗ ಮಾತ್ರ ಆ ವಿದ್ಯಾ ಸಿಗ್ತದ. ಹಂಗ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಒಮ್ಮೆ ಶಂಕರಾಚಾರ್ಯರು ಕೂಡ ಜ್ಞಾನದ ದೃಷ್ಟಿಯಿಂದ ಗುರುಗಳ ಹತ್ರ ಹೋದ್ರು.